ಸಾರಿಗೆ ನೌಕರರ ಕಂಡಕ್ಟರ್, ಡ್ರೈವರ್ ನಮ್ಮ ಸಂಬಂಧ ತಮ್ಮ ಜೀವನ ಹಂಗೆ ಸರಿದು ಅವರು ದುಡ್ಯಾಕತ್ತಾರ. ರಾತ್ರಿ ಹಗಲಿ ಅನ್ನೋಂಗಿಲ್ಲ, ಸೂಟಿ ಅನ್ನಂಗಿಲ್ಲ, ಹಬ್ಬ ಹರಿದಿನ ಅನ್ನಂಗಿಲ್ಲ. ಅಂಥ ಸಮಯದಾಗ ಅವರು ನಮ್ಮ ಜನರನ್ನ ಒಯ್ದು ಅವ್ರು ಸ್ಥಳಕ್ಕೆ ಬಿಡೋದು, ಕರ್ಕೊಂಬರೋದು, ಶಾಲೆ ಮಕ್ಕಳಿಗೆ ಎಲ್ಲ ಒಂದು ದಿನನಿತ್ಯ ಚಟುವಟಿಕೆ ಅವರು ಮಾಡ್ಕೊತ ಬಂದಾರ. ಅಂಥವ್ರಿಗೆ ನಾವು ಬೆಂಬಲ ಕೊಟ್ಟು ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ಪಗಾರವನ್ನು ಹೆಚ್ಚಿಗೆ ಮಾಡ್ಬೇಕು ಮತ್ತು ಅವ್ರದ್ದು ತಿಂಗಳ ತಿಂಗಳ ಪಗಾರ ಸರಿಯಾಗಿ ಕೊಡ್ತಾ ಇಲ್ಲ, ಅದನ್ನು ತಿಂಗಳ ತಿಂಗಳ ಪಗಾರ ಸರಿಯಾಗಿ ಕೊಡಬೇಕಂತೇಳಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ನಮ್ಮ ರತ್ನ ಭಾರತ ಹಾಗೂ ನಮ್ಮ ಹ ರೈತ ಸಂಘ ಎಲ್ಲ ಸದಸ್ಯರು ಸೇರಿಕೊಂಡು ನಾವು ಇವತ್ತು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಸಲ್ಲಿಸ್ತೇವೆ ಅಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀವಿ. ಅವ್ರ ಪೇಮೆಂಟ್ ಸರಿಯಾಗಿ ಕೊಡುವಂಥ ವ್ಯವಸ್ಥೆ ತಾವು ಮಾಡ್ಬೇಕಂತೇಳಿ, ಮಾಡದೇ ಇದ್ದರೆ ಮುಂದಿನ ದಿನದಾಗ ನಾವು ಸಂಬಂಧಪಟ್ಟ ಇಲಾಖೆ ಮುಂದೆ ಉಗ್ರ ಹೋರಾಟದ ಮಾಡ್ತೇವೆ ಅಂತೇಳಿ ತಮಗೆ ಎಚ್ಚರಿಕೆ ಕೊಡ್ತೀವಿ. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಂಘ, ಕುಂದಗೋಳ ತಾಲೂಕು ಅಧ್ಯಕ್ಷ.
ಇದು ಮಾಡ್ಕೊ ಮಾತಾಡ್ತಾನೆ ಹೇಳಪ್ಪ.
ಸರ್, ಇದು
ಯಾವ್ದು
ವಿಷಯ
ನಾಳೆ ಸ್ಟ್ರೈಕ್ ಐತಲ್ರಿ, ಅದ್ರ ಸಲುವಾಗಿ.
ಈಗ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ವೇತನ ಹೆಚ್ಚಿಗೆ ಮಾಡಂತೇಳಿ.
ಈಗ ಕಳ್ಸೋಣ ನಾ ಇವತ್ತು ಮುಂಚೆ ಏನೋ ಇದು ಇತ್ತಲ್ಲ, ಸಂಧಾನ ಸಭೆ ಇತ್ತಲ್ಲ,
ಒಂದೊಂದು ಸಭೆ ಅದೇನ ವಿಫಲ
ವಿಫಲ ಆಯ್ತಾ? ಕರೆದಿದ್ರು ಅವ್ರು, ಎಲೆಕ್ಟ್ರಿಸಿಟಿ ಎಲ್ಲ ಕರೆದಿದ್ರು. ಏನಾಯ್ತು ನೋಡಿಲ್ಲ, ಟಿವಿ ನೋಡಿಲ್ಲ.
ಅಲ್ರಿ, ನಮ್ಮದು ಒಂದು ಬೇಡಿಕೆ ಆಗಿರ್ಲಿ ಅಂತ್ರಿ.
ಹಾಂ, ಇರ್ಲಿ.
ಅವ್ರಿಗೆ ನಾವು ಬೆಂಬಲ.
ಅವರು
ನೌಕರರಾಗಿ ನಾವು ಮೆಂಬರ್ ಆಗ್ಬೇಕು.
ಪಾಪ ಅಹೋರಾತ್ರಿ ಅವರು ದುಡಿತಾರೆ.
ಅವರಾದ್ರೂ ನಮ್ಮ ರೈತನ ಮಕ್ಕಳಲ್ರಿ.
ಹೌದು ಸರ್, ರೈತರ ಮಕ್ಕಳಲ್ರಿ ಅವರು.
ಮತ್ತೆ ಹಂಗಾಗಿ ಮಾಡೋದು.
ಪಾಪ ಕಷ್ಟದ ಪರಿಸ್ಥಿತಿ ಒಳಗೆ ಕೆಲಸ ಮಾಡ್ತಿರ್ತಾರೆ. ಇಲ್ಲ.
ಗದಗ ನಿಮ್ಮಂತ ಇದು ಬರ್ತಿದ್ವಾ?
ಹಾ.
ನೀವು ಇರೋ ಮಟ್ಟ ಏನಾಗಿರಲ್ಲ, ನೀವಿದ್ದಾಗ ಮುಗಿದು
ನಿಮ್ಮ ಅಲ್ರಿ, ನಿಮ್ಮ ನಿಮ್ಮಂತ ಅಧಿಕಾರಿಗಳು ನಾವು ನಮ್ಮ ರೈತರು ದುಡಿಯಾಕ.
ಅವ್ರೆಲ್ಲ ಬೇಡಿಕೆಗಳು ಈಡೇರ್ಲಿ ಅಂತ ಹೇಳಿ ನಾವು ನಮ್ಮ ಪರವಾಗಿ ಸರ್ಕಾರಕ್ಕೆ.
ಒಂದು ಫೋಟೋ.